ನಮಸ್ಕಾರ ರೈತ ಬಾಂಧವರೇ, ನಾವಿವತ್ತು ನಮ್ಮ ಬೆನಕನಹಳ್ಳಿ ಗ್ರಾಮದಲ್ಲಿದ್ದೀವಿ. ಒಂದು ಸೀಬೆ ತೋಟ, ಆ, ಪ್ರವೀಣ್ ಅವ್ರ ಜಮೀನಿದು. ಸೊ ನಮ್ಮ ಜೊತೆ ನಮ್ಮ ರವಿಗೌಡರು ಇದ್ದಾರೆ. ತುಂಬಾ ಜನ ರೈತರು ಹಣ್ಣು ಹುಳ ಹೊಡಿತೈತೆ ಸರ್, ಫುಲ್ ಕೊಳ್ತೋಗುತ್ತೆ. ಇದು ಅಬ್ಸರ್ವ್ ಮಾಡಿ, ಪೂರ್ತಿ ಕೊಳ್ತಿದೆ ಹಣ್ಣು. ನಿಮ್ಗೆ ಭಾರಿ ಚೆನ್ನಾಗಿತ್ತು ನಾನು ಹೊರಗಡೆ ನೋಡ್ಲಿಕ್ಕೆ. ಒಳಗಡೆ ಎಲ್ಲ ತುಪ್ಪು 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 ಅಂತ ಹುಳ ಇದೆ. ಇದರಲ್ಲಿ ನಿಮಗೆ ಬೇರೆ ಬೇರೆ ರೀತಿಯ ಫ್ರೂಟ್ ಫ್ಲೈಸ್ ಅಂತ ಹೇಳ್ತೀವಿ. ಆ, ಒಂದು ನೊಣ ಬರುತ್ತೆ.
ಹ್ಞೂ, ಹಳದಿ ನೊಣ.
ಆ ನೊಣ ಏನ್ ಮಾಡುತ್ತೆ ಅಂತ ಹೇಳಿದ್ರೆ, ನಿಮಗೆ ಈ ಹೂ ಬರುತ್ತಲ್ವಾ, ಹೂ ಬಿಟ್ಟಿರುತ್ತಲ್ಲ, ಹೂ ಬಿಟ್ಟು ಸಣ್ಣ ಈಚಾಗೋ ಟೈಮಲ್ಲಿ ಮೊಟ್ಟೆ ಇಡುತ್ತೆ. ಮೊಟ್ಟೆ ಇಟ್ಟು ಆ ಮೊಟ್ಟೆ ಆ ಕಾಯಿ ಹೆಂಗ್ ಬೆಳೀತಾ ಹೋಗುತ್ತಲ್ಲ, ಒಳಗಡೆ ಮೊಟ್ಟೆ ಹೊಡ್ಕೊಂಡು ಈ ರೀತಿ ನಿಮ್ಗೆ ಹಣ್ಣನ್ನ ಪೂರ್ತಿ ತಿಂದು ಮೇಲ್ಗಡೆ ಏನು ಡ್ಯಾಮೇಜ್ ಕಾಣಲ್ಲ ನಿಮ್ಗೆ, ಒಳಗಡೆ ಪೂರ್ತಿ ಹಣ್ಣು ಕೊಳ್ತೋಗಿರುತ್ತೆ. ಇದು ಫ್ರೂಟ್ ಫ್ಲೈ ಅಂತ ಹೇಳ್ತೀವಿ ನಾವು, ಜೇ- ನೊಣದಿಂದ ಬರ್ತಕ್ಕಂಥ ಒಂದು ಸಮಸ್ಯೆ. ನಮ್ಮಲ್ಲಿ ರೈತರು ಏನ್ ಮಾಡ್ತಾರೆ, ಯಾವ್ದಾದ್ರು ಹಾಳಾಗಿರೋ ಹಣ್ಣು ಬರ್ತಿದಂಗೆನೆ ಇಲ್ಲಿ ನೋಡಿ, ಈ ರೀತಿ ಹಿಂಗ್ ಬಿಸಾಕಿದಿರಿ.
ಇದೆಯಲ್ಲ, ಟ್ರ್ಯಾಪ್ಸ್ ಇದೆ ಅಲ್ಲ, ನೊಣದ್ದು ಟ್ರ್ಯಾಪ್ಸ್ ಇದೆ ಅಲ್ಲ.
ಏ ಗೊಬ್ಬರ ಆಗತ್ತೆ ಬಿಡಿ ಸರ್, ತೋಟದಲ್ಲೇ ಇರ್ಲಿ, ಎಲ್ಲ ಹಣ್ಣು ಬಿದ್ದಿದೆ, ಎಲ್ಲ ಇಲ್ಲಿ ಇರ್ಲಿ, ಒಳ್ಳೆ ಗೊಬ್ಬರ ಆಗತ್ತೆ ನಮ್ಗೆ ಅಂತ ಅನ್ಕೊಳ್ತೀರಾ. ನೀವು ಮಾಡ್ತಕ್ಕಂಥ ಮಹಾ ತಪ್ಪು ಅದು. ಈಗ ಏನ್ ಮಾಡತ್ತೆ ಇದು, ಈ ಹಣ್ಣಲ್ಲಿ ಇರ್ತಕ್ಕಂಥ ಮತ್ತೆ ನೊಣ ಹೊರಗ್ ಬಂದು ಇದೀಗ ನಿಮ್ಗೆ ಒಂದಿದ್ದು ನೊಣ ನೂರಾರು ನೊಣಗಳಾಗಿ ಮತ್ತೆ ನಿಮ್ ತೋಟದಲ್ಲಿ ಅಟ್ಯಾಕ್ ಮಾಡುತ್ತೆ. ಸೊ ಅದಕ್ಕೆ ನಾನು ಹೇಳೋದು, ತೋಟದಲ್ಲಿ ಹಣ್ಣಾಗಿ ಅಥವಾ ಮಾರ್ಕೆಟ್ ರೇಟ್ ಸಿಕ್ಕಿಲ್ಲ ಅಥವಾ ಹಣ್ಣಾಗಿದೆ, ಕೊಳ್ತೋಗಿದೆ, ಏನೇನೋ ಕಾಯಿಲೆ ಬಂದಿದೆ, ಬಿದ್ದೋಗಿದೆ ಅಂದ ತಕ್ಷಣ ಯಾವುದೇ ಕಾರಣಕ್ಕೂ ಹಣ್ಣುಗಳನ್ನ ತೋಟದಲ್ಲಿ ಬಿಸಾಕೋಕ್ ಹೋಗ್ಬೇಡ್ರಿ. ತಗೊಂಡೋಗ್ಬಿಟ್ಟು ಹೊರಗಡೆ ಎಲ್ಲರೂ ಒಂದ್ ಕಡೆ ಗುಂಡಿ ಮಾಡಿ ಮುಚ್ಚಿಬಿಡಿ, ಇಲ್ವಾ ಅಂದ್ ಬೇರೆ ಕಡೆ ಎಲ್ಲಾರು ಡಿಸ್ಕಾರ್ಡ್ ಮಾಡಿ. ದಯವಿಟ್ಟು ನಿಮ್ ತೋಟದ ಆಸ್ಪಾಸು, ತೋಟದ ಹತ್ರ, ತೋಟದ ಒಳಗಡೆನೆ ಗೊಬ್ಬರ ಆಗತ್ತೆ ಅಂತ ದಯವಿಟ್ಟು ಹಾಕೋಕ್ ಹೋಗ್ಬೇಡಿ. ಅದರಿಂದ ಮತ್ ಹಾ ಇಲ್ಲಾಂದ್ರೆ ಮತ್ತೆ ನಿಮ್ ತೋಟದಲ್ಲೇ ನಿಮ್ಗೆ ಅಗೇನ್ ಮತ್ತೆ ನಿಮ್ಗೆ ಆ ಒಂದು ನೊಣದ ಬಾಧೆ ಸ್ಟಾರ್ಟ್ ಆಗುತ್ತೆ.
ಗುಂಡಿ ತೆಗೆದು ಮುಚ್ಚಲೇಬೇಕಾರೆ ಸರ್.